ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಹಲವಾರು ವೈದ್ಯರುಗಳ ಸಮ್ಮುಖದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. B SHIP Bharat ಸಹಭಾಗಿತ್ವದಲ್ಲಿ ಹಲವಾರು ವೈದ್ಯರುಗಳು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸುವ ಮೂಲಕ ಮೈಸೂರಿನ ಹಲವಾರು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾದರು. ಬಗೆ ಬಗೆಯ ಸ್ಪೆಷಲಿಸ್ಟ್ ವೈದ್ಯರುಗಳಾದ ದಂತ ವೈದ್ಯರು, ಕಣ್ಣಿನ ತಜ್ಞರು, ಆಡಿಯಾಲಜಿಸ್ಟ್, ಸ್ಕಿನ್ ಸ್ಪೆಷಲಿಸ್ಟ್ ಹೀಗೆ ಇನ್ನೂ ಹಲವಾರು ಬಗೆ ಬಗೆಯ ತಜ್ಞರುಗಳ ಸಮ್ಮುಖದಲ್ಲಿ ಹಲವಾರು ಸಾರ್ವಜನಿಕರು ಉಚಿತ ಆರೋಗ್ಯ ಶಿಬಿರ ಮೇಳದಲ್ಲಿ ತಮ್ಮ ಬಗೆ ಬಗೆಯ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆಯುವ ಮೂಲಕ ವೈದ್ಯರುಗಳ ಸೇವಾ ಮನೋಭಾವಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಮೊದಲ ಬಾರಿ ಹಲವಾರು ವೈದ್ಯರುಗಳಾದ ಡಾಕ್ಟರ್ ಭರತ್ ಕರ್ಲಾ ಹಾಗೂ ಶ್ರೀಮತಿ ಪ್ರತಿಭಾ ಗಾರ್ಲಾ ದಂತ ವೈದ್ಯರುಗಳು, audiologist doctor Vaibhav, skin specialist doctor Shreyas, ಇನ್ನು ಹಲವಾರು ಬಗೆ ಬಗೆಯ ವೈದ್ಯರುಗಳು ಹಾಗೂ ಕೆಲವು ಪ್ರಮುಖ ವೆಲ್ನೆಸ್ ಹೀಲಿಂಗ್ ಸಂಸ್ಥೆಗಳು ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದು, ಶಿಬಿರಕ್ಕೆ ಆಗಮಿಸಿದಂತಹ ಸಾರ್ವಜನಿಕರ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತವಾದ ಮಾರ್ಗದರ್ಶನ ನೀಡುವ ಮೂಲಕ ಉಚಿತ ಆರೋಗ್ಯ ಶಿಬಿರವನ್ನ ಯಶಸ್ವಿಗೊಳಿಸಿದ್ರು. ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡ ಸಾರ್ವಜನಿಕರು ಶಿಬಿರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಾನಸ. ಇವತ್ತು ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಲಿ ಫ್ರೀ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಡಾಕ್ಟ್ರುಗಳು ಬಂದು ಕನ್ಸಲ್ಟೇಷನ್ಸ್ನ ಮಾಡ್ತಿದ್ದಾರೆ. ಈವನ್ I checkup ಇರ್ಬೋದು ಅಥವಾ ಡೆಂಟಲ್ ಇರ್ಬೋದು ಅಥವಾ ಯಾವುದೇ ಒಂದು ನ್ಯೂಟ್ರಿಷನ್ಸ್ ಇರ್ಬೋದು, ಆಮೇಲಿಂದ ಇವನ್ ಶುಗರು, ಬಿ ಪಿ ಪ್ರತಿ ಒಂದಕ್ಕೂ ಪ್ರತಿಯೊಬ್ಬರು ಡಾಕ್ಟರ್ಸು ಕನ್ಸಲ್ಟೇಷನ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಬಂದು ಈ ಒಂದು ಏನು ಫ್ರೀ ಕ್ಯಾಂಪ್ ಇದೆ ಅಲ್ವಾ, ಅದನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು. ನಾವು ನಮ್ಮ ಫ್ಯಾಮಿಲಿ ಸಮೇತರಾಗಿ ಬಂದಿದ್ದೀವಿ. ಪ್ರತಿಯೊಬ್ಬರೂ ತೋರಿಸ್ಕೊಂಡ್ವಿ ನಮ್ಮ ನಮಗೆ ಯಾವ ಒಂದು ಡಾಕ್ಟರ್ಸ್ ಬೇಕು, ಡೆಂಟಲ್ ಆಗಿರ್ಬೋದು ಅಥವಾ ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಹಲ್ಲುಗಳನ್ನ ನಾವು ಒಂದು ಪ್ರೊಟೆಕ್ಷನ್ಸ್ ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ಡಾಕ್ಟರ್ ಗೈಡ್ಲೈನ್ಸ್ನ ತಗೊಂಡು ನಾವು ಇಲ್ಲಿ ಬಂದು ಕ್ಯಾಂಪ್ನ ಅಟೆಂಡ್ ಮಾಡಿದ್ದೀವಿ. ನೀವು ಬಂದು ಈ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ನ ಬಂದು ಆ, ಒಂದು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. Thank you.
Sir ನಮಸ್ತೆ ಎಲ್ರಿಗೂ. ನನ್ನ ಹೆಸರು ರವೀಂದ್ರನಾಥ್ ಅಂತ, ಬೆಂಗಳೂರಿಂದ ಬಂದಿರೋದು. ಇಲ್ಲಿ ಪಕ್ಕದಲ್ಲಿ ನಂಜರಾಜ ಬಹದ್ದೂರ್ ಚೌಲ್ಟ್ರಿ ಪಕ್ಕದಲ್ಲಿ ಆ, ಇದು ಬೇಳೆ ಕಾಳು ಮೇಳ ಕಾಳು ಮೇಳ ನಡೀತಾ ಇತ್ತು. ನಾನು ಏನೇ ಮೇಳ ನಡೆದು, ಸೊಪ್ಪು ಮೇಳ, ಬೇಳೆಕಾಳು ಮೇಳದಲ್ಲಿ ಅಲ್ಲಿ ನಾನು ಬರ್ತಾ ಇರ್ತೀನಿ. ನಾನು ಆರ್ಗ್ಯಾನಿಕ್ ಫಾರ್ಮರು. ಇವತ್ತು ಬಂದಾಗ ಪಕ್ಕದಲ್ಲಿ ಇಲ್ಲಿ ಆ, ಇದು ಮ್, ಆರೋಗ್ಯ ಮೇಳ ನಡೀತಾ ಇತ್ತು ವರ್ಲ್ಡ್ ಹೆಲ್ತ್ ಡೇಗೋಸ್ಕರ. ಆದರೆ ಒಳಗಡೆ ಬಂದಾಗ ಎಲ್ಲ ಡಿವಿಷನ್ನು ಇತ್ತು ಇಲ್ಲಿ. ಡೆಂಟಲ್ಲು, ಪೇಡಿಯಾಟ್ರಿಷನ್ನು, ಆಕ್ಯುಪಂಚರು, ಆಮೇಲೆ ಜನರಲ್ ಸರ್ಜರಿ, ಆಮೇಲೆ ಇದು ಎಲ್ಲ ಎಲ್ಲ ಇತ್ತು. ಎಲ್ಲ ಒಂದೇ ಕಡೆ ಸಿಗ್ತಾ ಇರೋ ಸೌಲಭ್ಯನ ನಾವು ಇಂಥ ದಿವಸ ಅರೇಂಜ್ ಮಾಡಿದ್ದಾರೆ. ನಮ್ಗೆ ಭಾಳ ಅರ್ಥಪೂರ್ಣ ಅನ್ನಿಸ್ತು. ಆದರೆ ಇದನ್ನು ನಾವು ಬೆಂಗಳೂರಿಂದ ಬಂದು ಎಂಜಾಯ್ ಮಾಡಿದ್ವಿ ಇಲ್ಲಿ. ಆದರೆ ಈ ಇಲ್ಲೇ ಆಗಲಿ, ಇದನ್ನು ವರ್ಷಕ್ಕೊಂದ್ಸರಿ ಮಾಡೋ ಬದಲು ತಿಂಗ್ಳಿಗೊಂದ್ಸರಿ ಅಥವಾ ಹದಿನೈದು ದಿವಸಕ್ಕೊಂದ್ಸರಿ ಅಥವಾ ಎರಡು ತಿಂಗ್ಳಿಗೊಂದ್ಸರಿ ಮಾಡಿದ್ರೆ ನಿಜವಾಗ್ಲೂ ಜನ ಭಾಳ ಆರೋಗ್ಯ ಕೆಟ್ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಸರಿ ಊಟ ಸರಿ ಇಲ್ಲ, ವಾತಾವರಣ ಸರಿ ಇಲ್ಲ, ಮನೇಲಿ ಸ ಇದು ಮನೇಲಿ ವಾತಾವರಣ ಸರಿ ಇಲ್ಲ. ಆರೋಗ್ಯಕ್ಕೆ ಡಾಕ್ಟರ್ ಸಲಹೆ ಬೇಕೇ ಬೇಕು, ಆರೋಗ್ಯಕ್ಕೆ ಸಲಹೆ ಸಲಹೆ ಬೇಕೇ ಬೇಕು. ಆದ್ದರಿಂದ ಇಲ್ಲಿ ಸಂಪೂರ್ಣ ಉಚಿತವಾಗಿ ದೊರೀತಾ ಇದೆ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ದಂತ ವೈದ್ಯರುಗಳಾದ ಪ್ರತಿಭಾ ಗಾರ್ಲಾ ಹಾಗೂ ಭರತ್ ಗಾರ್ಲಾ, skin specialist doctor Shreyas, audiologist doctor Vaibhav ಈ ಉಚಿತ ಆರೋಗ್ಯ ಶಿಬಿರದ ಬಗ್ಗೆ ನಮ್ಮ ಸಿ ವಾಹಿನಿಯೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡ್ರು.
ಸರ್, ವರ್ಲ್ಡ್ ಹೆಲ್ತ್ ಡೇ ಮುಖಾಂತರ ಇವತ್ತು ನಾವು ಈ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ವಿ. ಸೊ ಈ ಉದ್ದೇಶ ಏನಂದರೆ, ಹೆಲ್ತ್ ತುಂಬಾ ಇಂಪಾರ್ಟೆಂಟು. ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು ನಮ್ಮದು ಫಸ್ಟ್ ಪ್ರಯಾರಿಟಿ. ಹೆಲ್ತ್ ಇಲ್ಲ ಅಂದರೆ ಎಷ್ಟು ವೆಲ್ತ್ ಇದ್ರೂ ಉಪಯೋಗ ಇಲ್ಲ. ಸೊ ಆ ಹೆಲ್ತ್ನ ನಾವು ಹೇಗೆ ಕೇರ್ ತಗೋಬೇಕು, prevention is better than cure ಅಂತ, ಆಮೇಲೆ ಆ ಜನಕ್ಕೆ ಈ ಮೆಸೇಜ್ ಹೋಗೋಕ್ಕೆ ನಾವು ಈ ಕ್ಯಾಂಪ್ ಇಟ್ಟಿದ್ವಿ. ನಮ್ಮ ಉದ್ದೇಶ ಏನಂದರೆ, ಜನ ಈಗ ಹೆಲ್ತ್ ಬಗ್ಗೆ ಸ್ವಲ್ಪ ಅವೇರ್ನೆಸ್ ತಗೊಳ್ಳಿ. ಹೆಲ್ತ್ ಯೂಶಲಿ ನಾವು ಬಿಸ್ನೆಸ್ಸು, ನಮ್ಮ ವರ್ಕು, ಆಮೇಲೆ ಅರ್ನಿಂಗ್ಸು ಇದೆಲ್ಲ ಅಂದ್ಕೊಂಡು ಆಮೇಲೆ ಲಾಸ್ಟ್ ನಾವು ಹೆಲ್ತನ್ನ ನಾವು we are keeping health last priority. ಅದನ್ನು ನಾವು we have to change mentality that health should be first priority. Health ಚೆನ್ನಾಗಿದೆ ಅಂದರೆ ಎಷ್ಟೆಲ್ಲ ನೀವು ಮಾಡಿ, you can enjoy your wealth, you can enjoy your time, you can enjoy your family. ಅದೇ ಹೆಲ್ತ್ ಇಲ್ಲ ಅಂದರೆ ಏನೂ ಇಲ್ಲ. ಆ, ಈ ಉದ್- ಈ ಮೆಸೇಜ್ನ ನಾವು ಆ, ಜನಕ್ಕೆ ಕಮ್ಯುನಿಕೇಟ್ ಮಾಡೋಕ್ಕೇ ಈ ವರ್ಲ್ಡ್ ಹೆಲ್ತ್ ಡೇ ಇದೆ. So this World Health Day is theme is "Healthy beginnings, hopeful futures." Healthy beginning ಇದೆ ಅಂದರೆ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ಆ ಮೆಸೇಜ್ಗೋಸ್ಕರ ನಾವು ಈ ಕ್ಯಾಂಪ್ ಇಟ್ಟಿದ್ವಿ. ಸೊ ಈಗ ಎಷ್ಟೋ ಜನ ಆ, ಈಗ ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಯಲ್ಲಿ ಈ Sunday people are utilising the day to come for this camp. ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಜನಕ್ಕೆ ಖುಷಿ ಆಗ್ತಾ ಇದೆ ದಟ್ ಈಗ ಎಲ್ಲ ಫೆಸಿಲಿಟೀಸು ಒಂದೇ ರೂಫಲ್ಲಿದೆ. Medical, dental, E N T, skin, I ophthal ಎಲ್ಲ ಇದೆ ಒಂದು ಒಂದೇ ರೂಫಲ್ಲಿ. ಸೊ ಅವ್ರಿಗೆ ಆ ಈ ಸಂಡೇನ instead of going to the doctor, appointment ತೊಗೊಳ್ಳೋದು ಕಷ್ಟ, ಅಲ್ಲಿ ಸ್ವಲ್ಪ ಕಾಸ್ಟು ಟ್ರೀಟ್ಮೆಂಟ್ ಎಲ್ಲ ಆಗುತ್ತೆ. ಸೊ here ಎಲ್ಲ ಫ್ರೀ ಇದೆ. ಅವ್ರು ಬಂದು ಫ್ರೀ ಚೆಕಪ್ ಮಾಡ್ಕೋಬೋದು. ಅವ್ರ ಶುಗರು, ಬಿ ಪಿ ಎಲ್ಲ ಇದೆ. ಈ ಫೆಸಿಲಿಟೀಸ್ನ ಯೂಟಿಲೈಸ್ ಮಾಡಿ and maybe it can give you some insights to how to take care for your health better. So with this message, I would say that uh, we are very thankful for the medium also, uh, your T V channel, C T V channel, for uh, carrying this message that uh, health is wealth, health is everything. Take care of your health and uh, be smiling, be happy. So with this message, uh, I would say that uh, please do come for this checkup and uh, utilize this. Uh, like, uh, uh, we want you to be healthy, we want you to keep smiling, we want you to be happy. Sir, ಈಗ ಬೆಳಗ್ಗೆ ಇದು ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಯಲ್ಲಿ ಹತ್ತುವರೆಗೆ ಶುರು ಆಗಿದೆ ಕ್ಯಾಂಪ್ ಇದು. ಇಷ್ಟು ಜ ಇಷ್ಟು ತನಕ ಸುಮಾರು ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಮಕ್ಕಳು ಬಂದಿದ್ದಾರೆ, ಫ್ಯಾಮಿಲೀಸ್ ಬಂದಿದೆ. ಸೊ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ ದಟ್ ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ ಪ್ರಾಬ್ಲಮ್ಸ್ ಇದೆ, ಡೆಂಟಲ್ ಪ್ರಾಬ್ಲಮ್ಸ್ ಇದೆ ಅಂತ. ಅವ್ರಿಗೆ ತುಂಬ ಲೈಕ್ ಒಂದು ಅವೇರ್ನೆಸ್ ಸಿಕ್ಕಿದಾಯಿತು. ಆ್ಯಂಡ್ ನಾವು ಅವ್ರಿಗೆ ಒಂದು ಪೊಲ್ಯೂಷನ್ ಬಗ್ಗೆನೂ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ವಿ, ಸ್ಟಾಪ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತ. ಸೊ ನಾವು ಸ್ಮೈಲ್ ಡೆಂಟಲ್ ಕೇರಿಂದ we have created this campaign of eco friendly dentistry. ಅವ್ರ ಹಳೆ ಬ್ರಷ್ನ ತಗೊಂಡು ಇಲ್ಲಿ ಹಾಕಿದರೆ ನಾವು ಅವ್ರಿಗೆ ಹೊಸ ಬ್ರಷು ಕೊಡ್ತಾ ಇದ್ವಿ, ಆ ಬ್ಯಾಂಬೂ ಬ್ರಷಸ್ಸು. ಸೊ ಅವರಿಂದ ಏನು, we are giving a positive message to the world that spread green eco friendliness so that we can save the planet. ನಮ್ಮ ಪ್ಲಾನೆಟ್ ಗ್ರೀನ್ ಆಗಿದೆ ತಾನೇ ನಾವು ಚೆನ್ನಾಗಿರೋದು. ಸೊ ಈ ಮೆಸೇಜು ನಾವು ಕೊಡ್ತಾ ಇದ್ವಿ ಕ್ಯಾಂಪ್. ಪ್ರತಿ ವರ್ಷ ನಾವು ಈ ಥರ ಒಂದು ಕ್ಯಾಂಪ್ಸ್ ಮಾಡಿದರೆ ಮೇ ಬಿ ಅವೇರ್ನೆಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಾವು ಇಷ್ಟು ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಲಕ್ಷಕ್ಕೆ ನಾವು ಒಂದು ಆಲ್ಮೋಸ್ಟ್ ಫ್ರೀ ಡೆಂಟಲ್ ಚೆಕಪ್ಸ್ ಮಾಡಿದ್ವಿ. So we want to do this further. ನಮ್ಮ ಮೈಲ್ ಸ್ಟೋನ್ ಒಂದು ಒಂದು ಟೆನ್ ಲ್ಯಾಕ್ ಪೀಪಲ್, ಒಂದು ಒನ್ ಮಿಲಿಯನ್ ಫ್ರೀ ಸ್ಮೈಲ್ಸ್ ಮಾಡಬೇಕು ಅಂತ ನಮ್ಮದು ಒಂದು ಮಿಷನ್ ಇದೆ. So we are going towards it and hopefully every year ನಾವು ಈ ಥರ ಕ್ಯಾಂಪ್ ಮಾಡ್ತೀವಿ ಆ್ಯಂಡ್ ಜನಕ್ಕೆ ಹೆಲ್ಪ್ ಆಗಲಿ, ಉಪಯೋಗ ಆಗಲಿ, ಅದೇ ನಮ್ಮ ಉದ್ದೇಶ.
ನಮಸ್ತೆ ಎಲ್ಲರಿಗೂ. ನಾನು ಡಾಕ್ಟರ್ ಪ್ರತಿಭಾ ಗಾರ್ಲಾ, ಸ್ಮೈಲ್ ಡೆಂಟಲ್ ಕೇರ್, ಕುವೆಂಪು ನಗರದಿಂದ. ಆ, ಇವತ್ತು ನಾವಿಲ್ಲಿ ಬಿ ಶಿಪ್ ಮೈಸೂರು ಕಡೆಯಿಂದ complete general health checkup camp ಇಟ್ಕೊಂಡಿದ್ದೀವಿ ನಂಜ್ ಬಹದ್ದೂರ್ ಚೌಲ್ಟ್ರಿಲಿ. ಸೊ ಇಲ್ಲಿ ಒನ್ ಸ್ಟಾಪ್ ಹೆಲ್ತ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಡೆಂಟಿಸ್ಟ್ ಆಗಿ, ಡೆಂಟಲ್ ಡರ್ಮಟಾಲಜಿಸ್ಟ್, ಆಕ್ಯು ಆಕ್ಯುಪ್ರೆಷರ್ ಅವರು, ಆಕ್ಯುಪಂಕ್ಚರು, ಐ ಜೊತೆಗೆ ಆಲ್ ಅದರ್ ಡಿಪಾರ್ಟ್ಮೆಂಟ್ಸ್ ಅಂದರೆ ಜನರಲ್ ಫಿಸಿಷಿಯನ್ ಇದ್ದಾರೆ, ಪಿಡಿಯಾಟ್ರಿಷಿಯನ್ ಇದ್ದಾರೆ, ಜೊತೆಗೆ ಯೋಗ ಆ್ಯಂಡ್ ನ್ಯೂಟ್ರಿಷನ್ ಅವರಿದ್ದಾರೆ, ಮೆಡಿಟೇಷನ್ನು, ಫ್ರೀಯಾಗಿ B P and sugar checkup ಎಲ್ಲ ಮಾಡ್ತಾ ಇದ್ದೀವಿ. ಸೊ ನಿಮ್ಮಗಳಿಗೋಸ್ಕರ ನಾವು ವರ್ಲ್ಡ್ ಹೆಲ್ತ್ ಡೇಗೋಸ್ಕರ ಇವತ್ತು ಬಿ ಶಿಪ್ಪಿಂದ ನಾವು ಈ ಜನರಲ್ ಹೆಲ್ತ್ ಚೆಕಪ್ನ ಕ್ಯಾಂಪ್ನ ಇಟ್ಕೊಂಡಿದ್ದೀವಿ. ಸೊ ಮೈಸೂರಿನ ಜನಗಳು ಇದ್ರದ್ದು ಉಪಯೋಗ ಪಡಿತಾ ಇದ್ದಾರೆ ಹಾಗೂ ಇನ್ನು ಸಂಜೆ ನಾಲ್ಕು ಗಂಟೆ ತನಕ ನೀವು ಇದನ್ನು ಉಪಯೋಗನ ಪಡ್ಕೋಬಹುದು. ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ಇಷ್ಟೊಂದು ಜನ ಡಾಕ್ಟರ್ಸು ಒಂದು ಕಡೆ ಸಿಗೋದು ನಿಮಗೆ ಡೆಫಿನೆಟ್ಲಿ ಕಷ್ಟ. ಅವ್ರ ಹತ್ರ ಎಲ್ಲ ಪ್ರತಿಯೊಬ್ಬರ ಹತ್ರನೂ ಹೋಗಿ ಅಪಾಯಿಂಟ್ಮೆಂಟ್ಸ್ ತೊಗೊಂಡು ಅವ್ರವ್ರ ಕ್ಲಿನಿಕಲ್ಲಿ ನೀವು ಇಷ್ಟೊಂದು ಜನದೆಲ್ಲ ಚೆಕಪ್ ಮಾಡಿಸ್ಕೋಬೇಕು ಅಂದರೆ don't know ಎಷ್ಟು ಟೈಮ್ ತಗೊಳುತ್ತೆ, ನಿಮ್ಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ. ಇವತ್ತಿನ ದಿನ ನಾವು ಬಿ ಶಿಪ್ ಕಡೆಯಿಂದ ಫ್ರೀಯಾಗಿ ನಿಮಗೆ ಒಂದು ಕಡೆನೇ ಇಷ್ಟು ಜನ ಡಾಕ್ಟರ್ಸು ಸೇರಿಬಿಟ್ಟು ನಿಮಗೋಸ್ಕರ ಇಲ್ಲಿ ಚೆಕಪ್ ಮಾಡಲಿಕ್ಕೆ ನಾವೆಲ್ಲ ಇದ್ದೀವಿ. ಸೊ ಈ ಅವಕಾಶನ ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಆ್ಯಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಆರ್ಗನೈಸಿಂಗ್ ಸಹ ಬಿ ಶಿಪ್ ಅವರು. Thank you for them. First ಈ ವರ್ಷ ಅವ್ರದ್ದು ಫಸ್ಟ್ ಟೈಮ್ ಅವರು ಅವರ ಸಂಸ್ಥೆ ಕಡೆಯಿಂದ ಈ ಥರ ಆರ್ಗನೈಸ್ ಮಾಡಿದ್ದಾರೆ.
ನನ್ನ ಹೆಸರು ವೈಭವ್ ಅಂತ. I am an audiologist and speech language pathologist. ಇವತ್ತು ನಾವು ಬಿ ಶಿಪ್ ಕಡೆಯಿಂದ ವರ್ಲ್ಡ್ ಹೆಲ್ತ್ ಡೇ ಇದೆ ಏಪ್ರಿಲ್ ಸೆವೆಂತ್. ಅದರ ಪ್ರಯುಕ್ತವಾಗಿ ಇವತ್ತು ಆ, ನಾವೊಂದು ಹೆಲ್ತ್ ಕ್ಯಾಂಪ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಇಯರಿಂಗ್ ಚೆಕಪ್ ಇರ್ಬೋದು, I checkup ಇರ್ಬೋದು, ಡೆಂಟಲ್ ಚೆಕಪ್ ಇರ್ಬೋದು, ಅಥವಾ ಒಂದು ಆಕ್ಯುಪಂಚರ್ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಸ್ಕಿನ್ ಚೆಕಪ್ ಇರ್ಬೋದು, ಎಲ್ಲ ರೀತಿಯಾದ ಎಲ್ಲ ಡಾಕ್ಟರ್ಸುವ ಒಂದು ಒಟ್ಟುಗೂಡಿ ಇದೊಂದು ಹೆಲ್ತ್ ಕ್ಯಾಂಪ್ ಅವೇರ್ನೆಸ್ ಮಾಡಬೇಕು ಅಂದ್ಬಿಟ್ಟು ಇದೊಂದು ಕ್ಯಾಂಪ್ನ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಜನಗಳು ಇದರ ಉಪಯೋಗ ಪಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ.
ಹಲೋ, ಡಾಕ್ಟರ್ ಶ್ರೇಯಸ್ ಅಂತ ಸ್ಕಿನ್ ಪಾರ್ಟ್ನರಿಂದ. ವರ್ಲ್ಡ್ ಹೆಲ್ತ್ ಡೇ ಪ್ರಯುಕ್ತ ಇವತ್ತು ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ಆರ್ಗನೈಸ್ ಮಾಡಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ and it is nice. And ಯಾರಿಗೆ ಕ್ಲಿನಿಕ್ ಹೋಗಿ ತೋರ್ಸೋಕ್ಕೆ ಸ್ವಲ್ಪ ಫೈನಾನ್ಷಿಯಲಿ ಇಶ್ಯೂ ಇದ್ದರೆ it will definitely help. ಇಲ್ಲ ಜನರಲ್ ಆಗಿ ಬಂದರೂ ಅವೇರ್ನೆಸ್ಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೈಸ್, ಬನ್ನಿ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಬಂದು ತೋರಿಸ್ಕೊಳ್ಳಿ.